ನೋಡುವಾಗಲೇ ಬಾಯಲ್ಲಿ ನೀರು ಬರ್ತಾ ಉಂಟು. ಇನ್ನು ತಿನ್ನುವಾಗಂತೂ ಆಹಾ, ಒಮ್ಮೆ ಇದೇ ರೀತಿ ಮಾಡಿ Bandasmeen ತಂದರೆ ತುಂಬಾ ಸೂಪರ್ ಆಗ್ತದೆ. ಹೋಟೆಲ್ ರುಚಿ ಮನೆಯಲ್ಲೇ ಆಗ್ತದೆ, ಹೋಟೆಲ್ಗಿಂತ ಇನ್ನೂ ರುಚಿ ಅಂತಲೇ ಹೇಳ್ಬೋದು. ಅದಕ್ಕೆ ಇಲ್ಲೊಂದು ಅರ್ಧ ಕೆ ಜಿಯಷ್ಟು Bandasmeen ತೊಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಇದನ್ನು ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ. ಒಳಗಿದೆಲ್ಲ ಕ್ಲೀನ್ ಮಾಡಬೇಕು, ಅದರ ಮಂಡೆ ತೆಗಿಬೇಕು, ಹೊರಗಡೆ ಸಿಪ್ಪೆ ತೆಗಿಬೇಕು. ಆನಂತರ ಕ್ಲೀನೆಲ್ಲ ಮಾಡಿದ ನಂತರ ರೌಂಡ್ ರೌಂಡಾಗಿ ಕಟ್ ಮಾಡಬೇಕು. ರೌಂಡ್ ರೌಂಡ್ ಕಟ್ ಮಾಡಿದ ನಂತರ ಚೆನ್ನಾಗಿ ತೊಳಿಬೇಕು. ಅದರ ಒಳಗೆ ಒಂದು ವೈಟ್ ವೈಟ್ ಇರ್ತದೆ, ಆ ವೈಟ್ ವೈಟ್ ಎಲ್ಲ ಹೋಗಿ ಚೆನ್ನಾಗಿ ಕ್ಲೀನ್ ಆಗಬೇಕು. ಬರೇ ರಿಂಗ್ ರಿಂಗ್ ಥರ ಈ ರೀತಿ ಬಂಡಾಸು ಕ್ಲೀನ್ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ನಂತರ ಇದನ್ನು ನೀರು ಎಳಿಲಿಕ್ಕೆ ಇಡಬೇಕು.
ಇಲ್ಲದ್ರೆ ಅದರ ಒಳಗೆ ಒಂದು ವೈಟ್ ವೈಟ್ ಇದಕ್ಕೊಂದು ಅರ್ಧ ಸ್ಪೂನಷ್ಟು ಅರಶಿನ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು.
ನೀರಲ್ಲಿ ಎಳೆದ ನಂತರ ಇರ್ತದೆ.
ಉಪ್ಪು ಈಗಲೇ ಕಡಕ ಹಾಕಿದರೆ ಮತ್ತೆ ಹಾಕಬೇಕು ಅಂತಿಲ್ಲ. ಆನಂತರ ಒಂದು ಅರ್ಧ ಸ್ಪೂನಷ್ಟು ಮೆಣಸಿನ ಹುಡಿ, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸೈಡಿಗೆ ಇಡುವ. ಹೀಗೆ ಇದಕ್ಕೊಂದು ಮಸಾಲೆ ರೆಡಿ ಮಾಡಲಿಕ್ಕೆ ಉಂಟು. ಹಾಗೆಯೇ ಒಂದು ಸ್ವಲ್ಪ ಒಂದು ಅರ್ಧ ನೀರು ಕಡಿಮೆ ಇರುವುದೇ ಒಂದು ಅರ್ಧ ಲೆಮನ್ ಜ್ಯೂಸ್ ಹಾಕ್ಕೊಳ್ಳಿ. ತುಂಬ ಲೆಮನ್ ಜ್ಯೂಸ್ ಹಾಕಬೇಡಿ. ಲೆಮನ್ ಜ್ಯೂಸ್ ಜಾಸ್ತಿ ಹಾಕಿದರೆ ಮತ್ತು ಹುಳಿ ಹಾಕಬೇಕು ಅಂತ ಇಲ್ಲ. ಹಾಗೆ ನಾನೊಂದು ಸ್ವಲ್ಪನೇ ಸ್ವಲ್ಪ ನೋಡಿ ಒಂದು 3-4 ಡ್ರಾಪಷ್ಟು ಮಾತ್ರ ಲೆಮನ್ ಜ್ಯೂಸ್ ಹಾಕ್ತಾ ಇದ್ದೇನೆ. ಆನಂತರಲ್ಲಿ ಮಸಾಲೆಗೆ ಗಸಿ ಎಷ್ಟು ಬೇಕು ಅಷ್ಟು ಒಂದು ಮೆಣಸು ತಗೊಂಡ್ರೆ ಆಯಿತು. ನಾನು ಇಲ್ಲಿ ಒಂದು 8ರಿಂದ 10 ಮೆಣಸು ತಗೊಂಡಿದ್ದೇನೆ. ಮೆಣಸು ಸ್ವಲ್ಪ ಬಿಸಿ ಆಗಬೇಕು. ಮೆಣಸು ಬಿಸಿ ಆದ ನಂತರ ಒಂದು 4 ಎಸಳು ಬೆಳ್ಳುಳ್ಳಿ, ಆನಂತರ ಒಂದು ಸ್ವಲ್ಪ ಒಂದು 7-8 ಕಾಳು ಮೆಣಸು, ಹಾಗೇನೊಂದು 4-5 ಕಾಳು ಮೆಂತೆ, ಅದನ್ನು ಹಾಕ್ಕೊಂಡು ಸ್ವಲ್ಪ ಇದನ್ನು ಫ್ರೈ ಮಾಡಬೇಕು. ಈ ಮೆಂತೆ ಮತ್ತು ಕಾಳು ಮೆಣಸು ಸ್ವಲ್ಪ ಇದು ಫ್ರೈ ಆಗ ಮಸಾಲೆ ಫ್ರೈ ಮಾಡುವಾಗ ಗ್ಯಾಸನ್ನು ಯಾವಾಗಲೂ ಲೋ ಫ್ಲೇಮಿಗೆ ಹಾಕಬೇಕು. ಆ ನಂತರ ಇಲ್ಲಿ ಒಂದು 3/4 ಸ್ಪೂನಷ್ಟು ಕೊತ್ತಂಬರಿ, ಹಾಗೇನೋ ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು, ಆನಂತರ ಒಂದು ಸ್ವಲ್ಪ ಒಂದು 1/4 ಸ್ಪೂನಷ್ಟು ಸೋಂಪು, ಅದಕ್ಕೆ ಹಾಗೆಯೇ ಒಂದು ತುಂಡು ಸಣ್ಣ ತುಂಡು ಚಕ್ಕೆ, ಒಂದು 2 ಲವಂಗ ಹಾಕ್ಕೊಂಡಿದ್ದನ್ನು ಸ್ವಲ್ಪ ಬಿಸಿ ಮಾಡಿದರೆ ಸಾಕು. ಕೊತ್ತಂಬರಿ, ಜೀರಿಗೆ ಮತ್ತು ಗರಂ ಮಸಾಲೆ ಹಾಕಿದ ಮೇಲೆ ಜಾಸ್ತಿ ಫ್ರೈ ಆಗಬಾರ್ದು. ನಂತರ ಈ ಪಾತ್ರೆ ಬಿಸಿಗೇನದು ಫ್ರೈ ಆಗ್ತದೆ. ಮಸಾಲೆ ಎಲ್ಲ ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪನೇ ಸ್ವಲ್ಪ ಹುಳಿ ಹಾಕ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ಈ ರೀತಿ ಗಟ್ಟಿಯಾಗಿ ಮಸಾಲೆ ಮಾಡಬೇಕು. ಮಸಾಲೆ ತುಂಬ ನೀರಾಗಬಾರ್ದು. ಆನಂತರ ಒಂದು ಪಾತ್ರೆಗೆ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಈ ತುಪ್ಪಕ್ಕೆ ಇಲ್ಲಿ ಮ್ಯಾರಿನೇಟ್ ಮಾಡಿಟ್ಟಂಥ ಬೊಂಡಸನ್ನು ಹಾಕಿದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಕೊಡ್ತಾ ಕೊಡ್ತಾ ಇದನ್ನು ಫ್ರೈ ಮಾಡಬೇಕಾಗಿದ್ದು. ಫ್ರೈ ಮಾಡುವಾಗ ನೀರು ಕೂಡ ಬಿಡ್ತದೆ. ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡಬೇಕು.
ಈಗ ನೋಡಿ ಇಷ್ಟು ನೀರು ಬಿಟ್ಟಿದೆ. ಹಾಗೆಯೇ ಇದು ಬಂಡಸ್ ಕೂಡ ಬೆಂದಿದೆ, ಸಾಧಾರಣ ಬೆಂದಿದೆ ಇದು. ಈಗ ಇದನ್ನು ಎಲ್ಲ ನೀರನ್ನು ಹಾಗೇನಿಟ್ಟು ಈ ಬಂಡಸನ್ನು ಮಾತ್ರ ಸೈಡ್ ಮಾಡಿಕೊಂಡು ಇದನ್ನು ತೆಗಿಬೇಕು. ಈಗ ಇದರಲ್ಲಿ ಬಂಡಸ್ ಬೆಟ್ಟಂತ ನೀರು ಕೂಡ ಇದೆ, ಹಾಗೆಯೇ ತುಪ್ಪ ಕೂಡ ಇದೆ. ತುಪ್ಪ ಬೇಕು ಅಂತಿದ್ರೆ ಈಗ ಸ್ವಲ್ಪ ತುಪ್ಪವನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕರಿಬೇವು ಜಾಸ್ತಿಯೇ ಹಾಕಬೇಕು. ಕರಿಬೇವು ಹಾಕ್ಕೊಂಡು ಸ್ವಲ್ಪ ಇದನ್ನು ಮಿಕ್ಸ್ ಕೊಟ್ಟು ಆನಂತರಲ್ಲಿ ಗ್ರೈಂಡ್ ಮಾಡಿಟ್ಟಿದ್ದೇವಲ್ಲ ಈ ಮಸಾಲೆಯನ್ನು ಇದಕ್ಕೆ ಸೇರಿಸಬೇಕು. ಈ ಮಸಾಲೆ ಸೇರಿಸಿದ ನಂತರ ಈ ತುಪ್ಪದಲ್ಲಿ ಈ ಮಸಾಲೆಯನ್ನು ಒಂದು ಸ್ವಲ್ಪ ಒಂದು 2 ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗಲೇ ಇದಕ್ಕೆ ಮಿಕ್ಸಿ ತೊಳೆದ ನೀರೆಲ್ಲ ಹಾಕಬಾರ್ದು. ಒಂದು 2 ನಿಮಿಷ ಈ ಮಸಾಲೆಯನ್ನು ಫ್ರೈ ಮಾಡಿದ ನಂತರ ಈ ಬಂಡಸಿನ ನೀರೆಲ್ಲ ಚೆನ್ನಾಗಿ ಮಿಕ್ಸ್ ಆಗ್ತದಲ್ವ, ಆನಂತರ ನೀರು ಬೇಕು ಅಂತಿದ್ರೆ ಸ್ವಲ್ಪ ಒಂದು 2 ಸ್ಪೂನಷ್ಟು ಇದಕ್ಕೆ ಮಿಕ್ಸಿ ತೊಳೆದ ನೀರನ್ನು ಸೇರಿಸ್ಬೋದು. ನೀರು ಜಾಸ್ತಿ ಸೇರಿಸಿದರೆ ನಮಗೆ ಮತ್ತೆ ಅದನ್ನು ಡ್ರೈ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಇದರಲ್ಲಿ ಮೇಯ್ನ್ ಇರುವಂಥದ್ದೇ ಇಲ್ಲಿ ಮಸಾಲೆ ಡ್ರೈ ಆಗುವಂಥದ್ದು. ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗ್ತಾ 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 ಮಸಾಲೆ ಇದು ಡ್ರೈ ಆಗಬೇಕು. ನೋಡಿ ಈ ರೀತಿ ಡ್ರೈ ಆಗುವಾಗ ತುಪ್ಪ ಎಲ್ಲ ಸೈಡ್ಗೆ ಬಿಡ್ತದೆ. ಇಷ್ಟು ಮಸಾಲೆ ಬಣ್ಣ ಚೇಂಜ್ ಆಗಬೇಕು, ಇಷ್ಟು ಫ್ರೈ ಆಗಬೇಕು. ಆವಾಗ ಮನೆಯೆಲ್ಲ ಒಳ್ಳೆ ಘಮ ಘಮ ಪರಿಮಳ ಬರ್ತಿರ್ತದೆ. ಆವಾಗ ಗೊತ್ತಾಗ್ತದೆ ಮಸಾಲೆ ಒಳ್ಳೆ ಫ್ರೈ ಆಗಿದೆ ಅಂತ. ಇಲ್ಲಿ ಬೇಯುವುದಕ್ಕಿಂತ ಮಸಾಲೆ ಫ್ರೈ ಆಗುವುದೇ ಮೇಯ್ನ್. ಆನಂತರ ಇಲ್ಲಿ ಫ್ರೈ ಮಾಡಿಟ್ಟ ಬಂಡಸನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಈಗ ಬಂಡಸಲ್ಲಿ ಸ್ವಲ್ಪ ನೀರಿನ ಪಸೆ ಎಲ್ಲ ಇದ್ದರೆ ಅದು ಕೂಡ ಚೆನ್ನಾಗಿ ಡ್ರೈ ಆಗುವಷ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ತುಂಬ ಡ್ರೈ ಆಗಿ ಬೇಡ, ಸ್ವಲ್ಪ ಗಸಿ ಬೇಕು ಅಂತಿದ್ರೆ ಸ್ವಲ್ಪ ನೀರು ಕೂಡ ಸ್ವಲ್ಪ ಫಸ್ಟಿಗೆ ಜಾಸ್ತಿ ಹಾಕ್ಬೋದು, ಅಥವಾ ಮತ್ತೆ ಇಷ್ಟು ಡ್ರೈ ಕೂಡ ಮಾಡಬೇಕು ಅಂತ ಇಲ್ಲ. ಆದರೆ ಇದು Ghee roast ಅಂತ ಹೇಳುವಾಗ ಇದು ಡ್ರೈ ಆದರೆ ರೋಸ್ಟ್ ಆದ್ರೇ ಟೇಸ್ಟ್. ನಾನಿಲ್ಲಿ ಮತ್ತೊಮ್ಮೆ ಚೆನ್ನಾಗಿ ರೋಸ್ಟ್ ಮಾಡಿದ್ದೇನೆ. ನೋಡಿ ಬಂಡಸ್ ಹಾಕಿದ ಮೇಲೆ ತುಪ್ಪ ಎಲ್ಲ ಸೈಡಿಗೆ ಬರುವಷ್ಟು ಇದನ್ನು ರೋಸ್ಟ್ ಮಾಡಿದ್ದೇನೆ. ಒಳ್ಳೆ ಡ್ರೈಯಾಗಿ ರೋಸ್ಟ್ ಆಗಿದೆ, ಸಖತ್ ಪರಿಮಳ ಬರ್ತಾ ಉಂಟು ಮನೆಯೆಲ್ಲ. ಇಷ್ಟಾದರೆ ಸಾಕು, Ghee roast ರೆಡಿ ಆಗ್ತದೆ. ಇದೇ ರೀತಿ ಮಾಡಿ ಹೀಗೇನೆ ರೋಸ್ಟ್ ಮಾಡಿ ಮಾಡಿ ತುಂಬಾ ಚೆನ್ನಾಗಾಗ್ತದೆ. ಇದನ್ನು ಸ್ಪೆಷಲಾಗಿ ನೀರು ದೋಸೆ ತಿನ್ನಲಿಕ್ಕಂತೂ ಸಖತ್ತಾಗಿರ್ತದೆ. ಈ ಗೀ ರೋಸ್ಟ್ಗಳಲ್ಲಿ Bondasggeeroast ಅಂತಲ್ಲ, ಈ ಪ್ರಾನ್ಸ್ Ghee roast ಆಗಲಿ, ಚಿಕನ್ Ghee roast ಆಗಲಿ, ಎಲ್ಲ ಗೀ ರೋಸ್ಟಲ್ಲಿ one of the top combination ಅಂದರೆ ಈ ನೀರು ದೋಸೆ ಅಂತಲೇ ಹೇಳ್ಬೋದು. ನೋಡಿ ನೋಡುವಾಗಲೇ ನಿಮಗೆ ಗೊತ್ತಾಗ್ತದೆ ಎಷ್ಟು ಸೂಪರಾಗಿ ಬಂದಿರ್ಬೋದು ಅಂತ. ಈ ತುಪ್ಪದ ಪರಿಮಳ ಮತ್ತು ಆ ಲವಂಗ ಚಕ್ಕೆ ಅದರ ಪರಿಮಳ ಒಳ್ಳೆ ಮೂಗಿಗೆ ಹೊಡಿತಾ ಇದೆ. ಬಾಯಲ್ಲಿಡುವಾಗಂತೂ ತುಪ್ಪನೇ ಬಾಯಲ್ಲಿಟ್ಟಂಥ ಟೇಸ್ಟ್.